ಮನುಷ್ಯರು ಬಡಿದು ಮರಿ ಬಡಿದು ಬಿಡ್ಯಾಕ್ ನೋಡ್ತ ನೋಡಿ ದೋಸ್ತ್ರಾಗ ಫುಲ್ ಸ್ಟ್ರಾಂಗ್ ಐತ್ರಿ ಮರಿ. ಹಾಯ್ ದೋಸ್ತರ, ನಮಸ್ಕಾರ. ನನ್ನೆಲ್ಲ ವಿಡಿಯೋ ನೋಡುವಂತ ಎಲ್ಲ ಟಗರು ಪ್ರೇಮಿಗಳಿಗೂ ಧನ್ಯವಾದಗಳು ಹೇಳುತ್ತಾ ದೋಸ್ತರ, ಇವತ್ತು ಕೆರೂರು ಮಾರ್ಕೆಟಿನ ವಿಡಿಯೋ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣ ದೋಸ್ತರ. ಬರ್ರಿ, ಹಂಗ ಸಣ್ಣ ಮರಿ ಫೈಟರ್ ಮರಿ ಹತ್ರ ಹೋಗಿ ಬರೋನು. ನೋಡ್ ದೋಸ್ತ್ರಿ, ಇವೆಲ್ಲ ಫೈಟರ್ ಮರಿ ನೋಡ್ರಿ. ಈಗ ಇವತ್ತಿನ ಮಾರ್ಕೆಟ್ ನೋಡ್ರಿ ದೋಸ್ತ್ರ, ಎಲ್ಲ ಫುಲ್ ಐತ್ ನೋಡ್ರಿ. ಮರಿಗಳು ಸಣ್ಣ ಸಣ್ಣ ಮರಿಗಳು ಎಲ್ಲ ಎಲ್ಲ ಜಾಸ್ತಿ ಬಂದ ನೋಡ್ರಿ ಇವತ್ತು. ಇವೆಲ್ಲ ಫೈಟರ್ ಮರಿ ಅದ ನೋಡ್ರಿ, ಒಳ್ಳೆ ಒಳ್ಳೆ ಸೈಜ್ ಇದ್ ಫೈಟರ್ ಮರಿ ನೋಡ್ರಿ, ಒಳ್ಳೆ ಫೈಟರ್ ಮರಿ ಅದ ನೋಡ್ರಿ. ಈ ಮರಿ ನೋಡ್ರಿ ದೋಸ್ತ್ರಿ, ನೋಡಕ್ ಬಾಳ ಚಂದ ಐತಿ ನೋಡ್ರಿ ಮರಿ. ಹೆಂಗ್ ರೇಟ್ ಹೆಂಗ್ ನೋಡೋದು ಕೇಳ್ಬೇಕು ಅಣ್ಣ. ರೇಟ್ ಹೆಂಗ ಹೇಳ್ತೀರಿ ನೀವು?
ಯಾಮರಿನ ಲಾಸ್ಟ್ ಅದ ಇದು ಹದಿನಾರು ಹೇಳಿ, ಹದಿನಾಲ್ಕು ಹೇಳಿ.
ಅದು ಲಾಸ್ಟ್ ದಿನ. ಹಾ, ಲಾಸ್ಟ್ ಇದು ಇದು ಒಂದು ಹದಿನಾರುವರೆ ಹದಿನಾಲ್ಕುವರೆ. ಅಣ್ಣ ಹತ್ತು ಸಾವಿರ ಕೊಡ್ತೀನಿ, ಕೊಡ್ತೀಯ?
ಇಲ್ಲ ಇಲ್ಲ ಇಲ್ಲಣ್ಣ.
ಬರ್ದ್ ಕೊಡು ಅಣ್ಣ. ನೋಡಿ ದೋಸ್ತ್ರ, ಹದಿನಾರುವರೆ ಸಾವಿರ ಹೇಳ್ತಾರೆ ನೋಡ್ರಿ ಮರಿ. ಇವು ಬಿಳ್ಕಲ್ ಮರಿ ಅದ ನೋಡ್ರಿ, ಎರಡು ಬಿಳ್ಕಲ್ಲ ವಾಪಸ್ ಹಂಚಿಕ್ಕ ಬಲ್ ಐತ್, ಬಲ್ ಮರಿ ಐತ್ ನೋಡ್ರಿ. ನೋಡ್ರಿ ಒಳ್ಳೆ ಸೈಜ್ ಐತ್ ಮರಿ, ಉಣ್ಣ್ಯಾಗ ಗಿಣ್ಣಾಗೆಲ್ಲ ಹಸ ಐತಿ ನೋಡ್ರಿ. ಗಡ್ಡೆ ಗಿಡ್ಡೆ ಎಲ್ಲ ಹೆಂಗದ ನೋಡ್ರಿ, ಕ್ವಾಲಿಟಿ ಮರಿ ನೋಡ್ರಿ ದೋಸ್ತ್ರ. ದೋಸ್ತ್ರ ನೋಡ್ರಿ, ಒಂದು ಪುಚ್ಚಕ್ಕರೆ ಮರಿ, ಒಂದು ಆಳ್ ಮರಿ ಐತ್ ನೋಡ್ರಿ. ಎರಡು ದೊಡ್ಡ ಸೈಜ್ ಮರಿ ಅದ ನೋಡ್ರಿ. ಆಳ್ ಹೆಂಗೈತ್ ನೋಡ್ರಿ, ದೊಡ್ಡ ಸೈಜ್ ಗಡ್ಡೆ ಗಿಡ್ಡೆ ಎಲ್ಲ. ಅಣ್ಣ ಇವ್ ರೇಟ್ ಹೆಂಗ ಐತೆಣ್ಣ? ರೇಟ್ ಜೋಡಿ ಇಪ್ಪತ್ತೆಂಟು. ಈ ಆಳ್ ಮರಿ ಒಂದಾದ್ರೇನ ಹದಿನೈದು ಸಾವಿರ ನೋಡಿ ದೋಸ್ತ್ರ, ಹದಿನೈದು ಸಾವಿರ ಹೇಳ್ತಾರೆ ನೋಡ್ರಿ. ನೋಡ್ ದೋಸ್ತ್ರ ಮರಿ ರೇಟ್ ನೋಡ್ರಿ ದೋಸ್ತ್ರಿ. ಮರಿ ನೋಡಿ ದೋಸ್ತ್ರ, ಎಷ್ಟು ನೈಸ್ ಐತಿ ನೋಡ್ರಿ ನೋಡಕ. ಅಂಚಿಕ್ಕ ವಾಪಸ್ ನಾಲ್ಕು ಕಲ್ ಬೀಳ್ಕಲ್ ಐತಿ ನೋಡ್ರಿ. ಲೆಂತ್ ಗಿಂತ ಒಳ್ಳೆ ಸೈಜ್ ಬರುತ್ತೆ ನೋಡಿ ದೋಸ್ತ್ರಿ. ಇದು ಆಚೆ ಕಡೆದ ಹುಡುಗ ದೋಸ್ತ್ರ, ಇದು ನಾಲ್ಕು ಕಲ್ ಬೀಳ್ಕಲ್ ಐತಿ ನೋಡಿ ದೋಸ್ತ್ರ. ದೋಸ್ತ್ರ ನೋಡ್ರಿ, ಇವ್ರು ನಮ್ ದೋಸ್ತ್ರಿ ಮರಿ ತಗೊಂಡ್ರ. ಎಷ್ಟಕ್ಕ ದೋಸ್ತ್ ಇದೆ?
ಹನ್ನೆರಡು ಸಾವಿರ ರೀ.
ಹನ್ನೆರಡು ಸಾವಿರಕ್ಕೆ ಆತದ ನೋಡ್ರಿ. ಯಾವ್ರ ನಿಮ್ದು?
ನಮ್ ತೀರ್ತ್ರಿ.
ತೀರ್ಥ ಅಲ್ಲಿಂದ ಬಂದಿರಿ? ಯಾವ್ದು? ಯಾದಗಿರಿ ಜಿಲ್ಲೆಯಿಂದ ಬಂದು ಕೆರೂರ್ ಮಾರ್ಕೆಟ್ ಅಲ್ಲಿ ತಗೊಂಡ್ರ ನೋಡ್ರಿ. ಹನ್ನೆರಡು ಸಾವಿರಕ್ಕೆ ವ್ಯಾಪಾರ ಆಗೈತಿ ನೋಡ್ರಿ ಮರಿ ಇದು. ಮರಿ ಒಳ್ಳೆ ಚಂದ ಐತಿ ನೋಡಿ ನೋಡಕ್ಕೆಲ್ಲ, ಸೈಜ್ ಗೀಸ್ ಗಡ್ಡೆ ಗಿಡ ಎಲ್ಲ ಚಲೋ ಐತಿ ನೋಡ್ರಿ. ಬರ್ರಿ ದೋಸ್ತ್ರ, ಹಂಗ ಬಿಳೆ ಮರಿ ಕಡೆ ಹೋಗೋಣ ಬರ್ರಿ. ಬಿಳೆ ಮರಿ ಸಾಕ್ ಮರಿ ರೇಟ್ ಹೆಂಗ್ ನಡೆದು ಕೇಳೋಣ. ಅಣ್ಣ ನಮಸ್ಕಾರ ಅಣ್ಣ, ರೇಟ್ ಹೆಂಗದ ನಡ್ದಣ್ಣ? ಹೆಂಗ್ ಹೇಳ್ತೀರಣ್ಣ?
ಹದಿನೆಂಟು ಸಾವಿರ ಅಲ್ರಿ.
ಹದಿನೆಂಟು ಸಾವಿರ ಹೇಳ್ತಾರೆ ನೋಡ್ರಿ ದೋಸ್ತರ ಒಂದೊಂದ್ ಮರಿ. ಮರಿ ನೋಡ್ರಿ, ಒಟ್ಟು ದೊಡ್ಡ ಮರಿ, ಕಂಕಿದ್ ಮರಿನ. ಮರಿ ಒಳ್ಳೆ ಸೈಜ್ ಅದ ನೋಡ್ರಿ. ನೋಡ್ ದೋಸ್ತ್ರಿ, ಇವು ಬಂಡಾಗಿನ ಹಚ್ಚಿ ತೊಳೆದಾರ ನೋಡ್ರಿ ಮರಿ, ಎಷ್ಟು ನೈಸ್ ಕಾಂತ ನೋಡ್ರಿ ದೋಸ್ತ್ರಿ. ಅಣ್ಣ ರೇಟ್ ಹೆಂಗ್ ಹೇಳ್ತೀರಿ ನೀವು?
ಇವು ಹತ್ತೂರಿ ಹೆಂಗ ಅಣ್ಣ?
ಹತ್ತುವರೆ ಹೆಂಗ್ ಹೇಳ್ತಾರ ನೋಡ್ ದೋಸ್ತ್ರಿ ಒಂದ್ರಾಗ ಒಂದು. ನೋಡ್ ದೋಸ್ತ್ರಿ ಮರಿ ನೋಡ್ರಿ ಹೆಂಗದ.
ನೋಡ್ ದೋಸ್ತರ, ದಡ್ಡ ಹಾಕ್ಬಿಟ್ರ ನೋಡ್ರಿ ಇವನ್ನ. ದಡ್ಡಾಗ ಅಜ್ಜ ಎಷ್ಟ್ ಅದ ಅಂತ ಲೆಕ್ಕ ಗೊತ್ತಿಲ್ರಿ ಮರಿ. ನಾಲ್ಕ್ರ ಎಷ್ಟ್ ಅದಾವ್ರಿ ಇವ? ಎಷ್ಟ್ ಅದಾವ್ರಿ ಮರಿ? ಮೂವತ್ ಮರಿ, ಮೂವತ್ ಮರಿ ಅದ ಅಂತ ನೋಡ್ ದೋಸ್ತರ. ಎಲ್ಲಾ ಸಾಕ್ ಮರಿ ನೋಡ್ ದೋಸ್ತರ. ಹೆಂಗ್ ಐತ್ರಿ ಮಾಲಕ್ ರೇಟ್? ಹನ್ನೆರಡುವರೆ. ಒಟ್ಟು ಕೊಟ್ಟು ಅನ್ರಿ? ಹನ್ನೆರಡುವರೆ ಹಂಗ ಹೇಳ್ತಾರ ನೋಡಿ ದೋಸ್ತರ. ನೋಡ್ ದೋಸ್ತರ, ಮಳಿ ಬಂದ್ ಮಳಿಗೆಲ್ಲ ತೊಯ್ದು ಬಿಟ್ಟ ನೋಡ್ರಿ ಮರಿ. ಮಳಿಗೆಲ್ಲ ತೊಯ್ದು ಮೆತ್ತಗ ಆಗ್ಬಿಟ್ಟವ್ರಿ ಮರಿ. ನೋಡ್ ದೋಸ್ತ, ಎಷ್ಟು ಅದ ನೋಡ್ರಿ, ದಡ್ಡೆ ಹಾಕ್ಬಿಟ್ರ ಮರಿ. ಎಲ್ಲ ಅಡಿಪಲ್ ನೋಡ್ರಿ ಮಳಿಗೆ ಮರಿಗಳು. ಬರ್ರಿ ದೋಸ್ತ್ರ, ಇಲ್ಲಿ ನಮ್ ದೋಸ್ತ ಅದನ್ನ ಬರ್ರಿ ಮಾತಾಡೋಣ. ಮರಿ ಎಲ್ಲ ಒಳ್ಳೆ ನೋಡಕ್ಕೆಲ್ಲ ಚಂದ ಅದ ನೋಡ್ರಿ. ದೋಸ್ತ, ಎಷ್ಟದ ಮರಿ?
ಹದಿನೈದು ಮರಿ ಅದಾವ ನೋಡೋಣ.
ಹದಿನೈದು ಮರಿ. ಹೆಂಗ ಐತಿ ರೇಟ್?
ಒಂಬತ್ತುವರೆನ
ಒಂಬತ್ತುವರೆ ಹಂಗ. ಹದಿನೈದಕ್ಕೆ ಹದಿನೈದು ಮರಿನೇ ನಾವು ಹೊಡೆದ್ ಕೊಡ್ತೀರಾ?
ಹೊಡಿಸ್ಕೊಡ್ತೀವಿ ನಾವು, ಕೂಡ ಕೊಡ್ತೀವಿ.
ಹೊಡಿಸಿ ಕೊಡ್ತೀರಿ. ನೋಡ್ ದೋಸ್ತ, ನಮ್ ದೋಸ್ತ್ ನೋಡ್ರಿ ಇವ.
ಒಂದ್ ಲೆಕ್ಕ ಬೇರೆ ಆಗತ್ತಾ, ಒಂದೊಂದು ಆರು ಒಂದ್ ಲೆಕ್ಕ ಬೇರೆ.
ಹೌದೇನು?
ಹ್ಮ್.
ಹ್ಮ್ ಬರ್ರಿ ದೋಸ್ತರ, ಇನ್ನು ಮುಂದೆ ನಿಮ್ಗೆ ಹಂಗ ಫೈಟಿಂಗ್ ಮರಿ ತೋರಿಸ್ತೀನಿ ಬರ್ರಿ. ಫೈಟಿಂಗ್ ದೊಡ್ಡ ಮರಿ ರೀ. ನೋಡ್ ದೋಸ್ತರ, ಈ ಕಡೆ ಎಲ್ಲ ದೊಡ್ಡ ಫೈಟಿಂಗ್ ಮರಿ ಇರ್ತಾರೆ. ದೋಸ್ತರ, ಇಲ್ಲೇ ಮರಿ ಐತಿ ನೋಡ್ರಿ, ದೊಡ್ಡ ಸೈಜ್ ಐತ್ರಿ. ತಮ್ಮ ಎಸಲ್ ಐತಿ ಮರಿ? ನಾಲ್ಕಲ್ ಅಂತ ನೋಡಿ ದೋಸ್ತ್ರಿ. ಜಸ್ಟ್ ನೋಡಿ, ಗಡ್ಡೆ ಗಿಡಗೆಲ್ಲ ಹೆಂಗೈತಿ ನೋಡಿ ದೋಸ್ತ, ಒಳ್ಳೆ ಸೈಜ್ ಐತಿ ಮರಿ ನೋಡ್ರಿ. ಯಾವ ತಮ್ಮ? ಸೋಮನ್ ಕಪ್ಪದು. ನಾಲ್ಕಲ್ ಅಂತ ನೋಡಿ ದೋಸ್ತರ. ದೋಸ್ತರ ನೋಡ್ರಿ, ಈ ಮರಿ ರಾಯಚೂರಿಗೆ ಹಾಕಾಕತ್ತೀನಿ ನೋಡ್ರಿ ಹಂಗ ದೋಸ್ತರ. ಇದು ಒಬ್ಬರಿಗೆ ಹಾಕೋದಿತ್ತು ಮರಿ, ರಾಯಚೂರವರು ಒಂದ್ ಮರಿ ಹಾಕಂತ ಹೇಳಿದ್ರನ. ಇದು ಬಲ್ಲ ಬಿಳಿಕಾಲ್ ಮರಿ ಅವ್ರಿಗೆ ಹಾಕ್ತಿದೀವಿ ನೋಡೋಣ. ಒಳ್ಳೆ ಸೈಜ್ ಇದ್ ಮರಿ, ಇನ್ನೂ ಎಳಕೈತಿ ನಲ್ಲಾಗ ನೋಡ್ ದೋಸ್ತರ ಮರಿ. ಈಗ ರಾಯಚೂರಿಗೆ ಹಾಕ್ತೀವಿ ನೋಡಿ ದೋಸ್ತರ. ಈ ಗಾಡಿಗೆ ಹಾಕ್ಬೇಕ್ರಿ ದೋಸ್ತರ.
ಯಾರಿಗೆ?
ದೋಸ್ತರ, ಇಷ್ಟೊತ್ತನ ಒಂದ್ ಮರಿ ಹಾಕೋದಿತ್ರಿ, ಅಮೌಂಟ್ ಪ್ರಾಬ್ಲಮ್ ಇರುತ್ತೆ, ಅವ್ರು ಬೇಗ ಹಾಕ್ಲಿಲ್ಲ, ಹಂಗಾಗಿ ವಿಡಿಯೋ ಮಾಡೋದು ಹಾಕ್ಲಿಲ್ಲ ನಾ. ಇವಾಗ ತೋರಿಸ್ತೀನಿ ನೋಡ್ರಿ, ಇರೋ ಮರಿ ತೋರಿಸ್ತೀನಿ ಬರ್ರಿ. ನೋಡಿ ದೋಸ್ತರ, ಇದು ಎಸಲ್ ಐತನ್ರಿ ಮರಿ. ಮರಿ ಫುಲ್ ಸ್ಟ್ರಾಂಗ್ ಇರುತ್ತಲ್ಲ, ಆ ತರ ಮಾಡ್ತ ನೋಡಿ ದೋಸ್ತರ. ಚೊಕ್ಕ ಕರೆ ಮರಿ ನೋಡ್ರಿ. ಇದು ಮೋಸ್ಟ್ಲಿ ಆರಲ್ಲಿರ ನಾಲ್ಕಲ್ಲಿರ ಇರ್ಬೋದು ದೋಸ್ತರ. ದೋಸ್ತರ, ಇಲ್ಲೊಂದ್ ಐತಿ ನೋಡಿ ದೋಸ್ತರ. ಇದನ್ನ ಕಂಬಕ್ ಕಟ್ಟಿ ದೋಸ್ತರ. ಮನುಷ್ಯರು ಬಡಿದು ಮರಿ ಬಡಿದು ಬಿಡ್ಯಾಕ್ ನೋಡ್ತ ನೋಡಿ ದೋಸ್ತರ. ಫುಲ್ ಸ್ಟ್ರಾಂಗ್ ಐತ್ರಿ ಮರಿ.
ದೋಸ್ತ್ರ, ಇಲ್ಲೊಂದು ಐತಿ ನೋಡಿ ದೋಸ್ತ್ರ, ಒಳ್ಳೆ ಸೈಜ್ ಇದ್ ಮರಿ. ಅಣ್ಣ, ಎಸಲ್ ಐತೇನ್ ಇದು? ಆರಲ್ಲ, ಆರಲ್ಲ ಅಂತ ನೋಡಿ ದೋಸ್ತ್ರ. ಯಾವ್ದೇನ? ಸುಳಿ ಬಾಯಿ ಇದು. ಕಣ ಆಗ್ಯಾವನೇನು? ಏಸಾಗ್ಯಾವನ ಕಣ?
ನಾಲ್ಕನೇ ಒಂದು ಐದು ಕಣ.
ನಾಲ್ಕಲ್ಯಾಗ ಐದು ಕಣ ಆಗ್ಯಾವ ನೋಡಿ ದೋಸ್ತ್ರ. ಐದು ಕಣ ಆಗ್ಯಾವ ಅಂತ ನೋಡಿ ದೋಸ್ತ್ರ. ಇದು ಮರಿ ಈಗ ಆರಲ್ಲ ಐತಿ ಅಂತ ನೋಡ್ರಿ. ಮಾರ್ಕೆಟ್ ಐತೆ ಅಂದ್ರೆ ಕೆರೂರು ಮಾರ್ಕೆಟ್ ಒಳಗ ಮರಿ ನೋಡಿ ದೋಸ್ತ್ರ.
ಇದಕ್ಕೇನ್ ಹೇಳಿ ಏನ?
ಅಣ್ಣಾರ್ ಕೇಳಕತ್ತಾರ, ಅರವತ್ತು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಇದಕ್ಕೆ. ದೋಸ್ತ್ರ, ಇಲ್ಲೇ ಒಂದ್ ಐತಿ ನೋಡ್ರಿ, ನಮ್ ದೋಸ್ತಂದ ಇದು ಮರಿ ನೋಡ್ ದೋಸ್ತ್ರ. ಮರಿ ಮನಿ ಹೊಲ್ದ್ ನೋಡ್ ದೋಸ್ತ್ರ. ದೋಸ್ತ, ಎಸಲ್ ಐತಿದ?
ಓಪನ್ ಐತನ.
ಓಪನ್ ಓಪನ್ ಅಂತ ನೋಡಿ ದೋಸ್ತ್ರ. ಓಪನ್ ದೊಡ್ಡ ಸೈಜ್ ನೋಡ್ರಿ ಇದು ಮರಿ. ಯಾವ್ರ ದೋಸ್ತ ಇದು?
ಸುಳಿ ಬಾಯ್ದನ.
ಸುಳಿ ಬಾಯಿ ಇದು. ಕಣ ಆಗ್ಯಾವನ? ಆಗ್ಯಾವ.
ಅದ.
ಏಸ್ ಆಗ್ಯಾವನ ಕಣ?
ಈ ಒಪ್ಪಂದ ಬಂದು ಎರಡು ಕಡೆ ಮೂರು.
ದೋಸ್ತರ, ಇದು ಓಪನ್ಯಾಗ ಮೂರ್ ಕಣ ಆಗ್ಯಾವ ಅಂತ ನೋಡಿ ದೋಸ್ತರ. ಸುಳಿ ಬಾಯಿ ಇದ್ರಿ ಮರಿ ಇದು. ನೋಡ್, ದೊಡ್ಡ ಸೈಜ್ ನೋಡಿ ದೋಸ್ತರ. ಗಡ್ಡೆ ಗಿಡ ಎಲ್ಲ ಹೆಂಗೈತಿ ನೋಡಿ ದೋಸ್ತರ ಮರಿ. ನಿಮ್ಗೆ ತೋರ್ಸಾಕತ್ತೀನಿ ನೋಡಿ ದೋಸ್ತರ. ದೋಸ್ತರ ನೋಡ್ರಿ, ಇವತ್ತು ನನ್ನ ಕೈಲಾದಷ್ಟು ವಿಡಿಯೋ ಮಾಡಿ ಹಾಕಿದ್ದೀನಿ. ಸಣ್ಣ ಮರಿ, ಬಿಳಿ ಮರಿ, ಕರಿ ಮರಿ, ಭಾಳ ಫೈಟರ್ ಮರಿ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ ಆದಷ್ಟು. ನೋಡಿ ದೋಸ್ತರ, ಮಾರ್ಕೆಟ್ ಮುಗಿಯಕ್ಕೆ ಬಂತು. ನಮ್ಮ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ದೋಸ್ತರ, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಗ್ಲು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಅಂದ್ರೆ ನೆಕ್ಸ್ಟ್ ಹಾಕು ಮರಿ ವಿಡಿಯೋ ನಿಮ್ಗೆ ಬಂದು ತಲುಪ್ತೈತಿ.